ಇದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಯಾವುದು ಮಗು ಏನು ಶಿಕ್ಷಣದಿಂದ ವಂಚಿತ ಆಗಬಾರ್ದನ್ನೋ ಉದ್ದೇಶದಿಂದ ಎಲ್ಲ ಮಕ್ಕಳು ಕೂಡ ಒಂದು ಉನ್ನತ ಶಿಕ್ಷಣ ಸಿಗಬೇಕು, ಒಳ್ಳೆ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಜೊತೆಗೆ ಆ ಶಿಕ್ಷಣದಲ್ಲಿ ಒಂದು ಸಂಸ್ಕಾರ ಇರಬೇಕಂತಕೊಂಡು ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಸಾಹೇಬರು ಹೇಳಿದ್ದಾರೆ. ಆ ಥರ ಸಂಸ್ಕಾರಯುತ ಶಿಕ್ಷಣ ಕೊಡ್ತಕ್ಕಂಥದ್ದೇ ನಮ್ಮ ಸರ್ವಜ್ಞ ಶಿಕ್ಷಣ ಸಂಸ್ಥೆಯ ಧ್ಯೇಯ ಅಂತಕ್ಕಂಥದ್ದನ್ನು ಹೇಳ್ತಾ, ಅದಕ್ಕಾಗಿ ಪಾಲಕರು ಮತ್ತು ನಮ್ಮ ಶಿಕ್ಷಕರು ಕೂಡ ಭಾಳ ಸಹಕಾರದಿಂದ ಕೆಲಸ ಮಾಡ್ತಾರೆ. ಎಲ್ಲರಿಗೂ ಧನ್ಯವಾದ.
ಕೊಡಿಸ್ತಾಳೆ. ಅವಳು ಕೂಡ ಇದೇ ಕಲಬುರಗಿ ಒಳಗ SSLC ಒಳಗ 10ನೇ ತರಗತಿಯೊಳಗ ಉನ್ನತವಾಗಿರುವಂಥ ಮಾರ್ಕ್ಸ್ ಏನೋ ತಗೊಳ್ತಾಳ ಖರೆ, ಹುಬ್ಬಳ್ಳಿಯ KMC ಕಾಲೇಜಿನೊಳಗೆ ಹೋಗಿ ಅಡ್ಮಿಷನ್ ಮಾಡ್ಬೇಕಂದ್ರೆ ರೊಕ್ಕಿಲ್ಲವ್ವ, ನೆನಪಿರಲಿ, ಒಂದೇ ಒಂದು ರೂಪಾಯಿ ರೊಕ್ಕಿಲ್ಲ. ಆದರೂ ಅವಳೊಳಗದ ನಾನು ಕಲಿಬೇಕನ್ನುವಂಥ ಛಲ, ಆ ಛಲದಿಂದ ಆ ಕ್ಷಣಕ್ಕ ಆ ಕ್ಷಣಕ್ಕ ಧಾರಾಕಾರವಾಗಿ ಮಳಿ ಬರ್ತಿರ್ತದೆ. ಅದೇ ಗುಡಿಸಲಿನೊಳಗ ಆ ತಂದೆ ತಾಯಿಗಳು 6-7 ಜನ ಮಕ್ಕಳು ಕೂತು ತಾಯಿ ಒಂದು ಮಾತು ಹೇಳ್ತಾಳೆ, ಯಾಕೆ ತಂದೆ ತಾಯಿಗಳೇ ನಿಜವಾದ ಹಿರೇಗಳು ಅಂತ ಅವ್ರು ಏನು ಹೇಳಿದ್ರಲ್ಲ, ಈಗಲೂ ನಾನು ಅದೇ ಮಾತಿಗೆ ಪುಷ್ಟಿ ಕೊಡ್ತೇನೆ. ಹೇಳ್ತಾಳ ತಾಯಿ, ಗಂಡಗೆ ಹೇಳ್ತಾಳ, ಮಗಳು ಓದಬೇಕನ್ನಕತ್ತಾಳ, ಓದಿಸ್ಲಿಲ್ಲ ಅಂದ್ರೆ ತಂದೆ ತಾಯಿಗಳ ತಪ್ಪಾಗ್ತದೆ. ಅದೇ ಸರ್ವಜ್ಞ ಕವಿ ಹೇಳಿರುವಂಥ ಮಾತು ನೆನಪಾಗ್ತದೆ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಇವು ಮೂರು ಶುದ್ಧ ವೈರಿಗಳು ಸರ್ವಜ್ಞ ಅನ್ನುವಂಥ ಮಾತು ನೆನಪಾಗ್ತದೆ. ತಾಯಿ ಹೇಳ್ತಾಳ, ಓದಬೇಕನ್ನುವಂಥ ಹಂಬಲದ ಅಂದ ಮ್ಯಾಲ ನಾನು ಚಿಂತೆ ಮಾಡಲ್ಲ, ನನ್ನ ಕೊರಳೊಳಗಿದ್ದ ತಾಳಿ ಮಾರಬೇಕಂತ ತಾಳಿ ಮಾರಿ ಹುಬ್ಬಳ್ಳಿಯ KMC hospital ಕಾಲೇಜಿಗೆ ಹೋಗಿ ಅಡ್ಮಿಷನ್ ಮಾಡಿಸ್ತಾರೆ. ತೇರ್ಗಡೆ ಆಗ್ತಾಳೆ, ಡಾಕ್ಟರ್ ಆಗ್ತಾಳೆ. ನಮ್ಮ ಭಾರತ ದೇಶದೊಳಗ ನೆನಪಿರಲಿ, ಬರೀ ನಮ್ಮ ಕರ್ನಾಟಕ ಅಲ್ಲ, ನಮ್ಮ ಭಾರತ ದೇಶದೊಳಗ ಅವಳದೇ ಆಗಿರುವಂಥ ಛಾಪನ್ನು ಮೂಡಿಸ್ತಾಳೆ. ಆ ಬಡತನವನ್ನೇ ಹಾಸು ಹೊದ್ದು ಬದುಕನ್ನು ಮಾಡಿರುವಂಥ ಆ ಪುಣ್ಯಾತ್ಮಳು ಬೇರಾರು ಅಲ್ಲ, ಕಳೆದ ವರ್ಷ ಪದ್ಮಶ್ರೀ ಅನ್ನುವಂಥ ಅವಾರ್ಡನ್ನು ಸ್ವೀಕಾರ ಮಾಡ್ತಾಳೆ. ಅದೇ ನಮ್ಮ ಕಲಬುರಗಿ ಜಿಲ್ಲೆಯ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆಯಾಗಿ ಈ ನಾಡಿನೊಳಗೆ ಹೆಸರು ಮಾಡ್ತಾರಂದ್ರೆ ಇದು ಅಲ್ವೇನ್ರಿ ಬದುಕು ಅಂದರೆ? ನಾವು ನನ್ನ ಮಗನಿಗೆ ಒಂದು ಹಣ್ಣು ಕಡಿಮೆ ಕೊಟ್ಟಿನಂತ ಹೇಳಿ ಹೊಳ್ಳಿ ಓಡೋಡಿ ಬಂದು ಕೊಟ್ಟಿರ್ತೀರಿ. ನಾನು ಕೊಡಾಕ ಬ್ಯಾಡ ಅನ್ನಂಗಿಲ್ಲ, ಕೊಡಾಕ ಬ್ಯಾಡ ಅನ್ನಲ್ಲ. ಕೊಟ್ಟಿರುವಂಥದ್ದನ್ನು ಹೇಗೆ ಉಪಯೋಗ ಮಾಡ್ಕೊಳ್ತಿದ್ದಾರೆ ಮಕ್ಕಳು ಅನ್ನೋದನ್ನು ತಂದೆ ತಾಯಿಗಳು ನೋಡಲಿಲ್ಲ ಅಂದ್ರೆ ನಿಮ್ಗೆ ಯಾಕೆ ತಂದೆ ತಾಯಿಗಳನ್ನು ಬೇಕು? ನನ್ನ ಮಾತು ಒಂದು ಸ್ವಲ್ಪ ಖಾರ ಅನ್ನಿಸ್ತದ, ಅನಿಸಿದ್ರು ಪರವಾಗಿಲ್ಲ, ನಿಮ್ಮ ಜೊತೆಗೆ ನಾನು ಬೇಗಿಸ್ತಾನಿಲ್ಲ.
ಅನಿಸಿದ್ರು ಪರವಾಗಿಲ್ಲ, ನಿಮ್ಮ ಜೊತೆಗೆ ನಾನು ಬೀಗಿಸ್ತಾನೆ ಇಲ್ಲ. ಯಾವತ್ತಿಗೂ ಮಾತು ನಿಮಗೆ ಹೌದು ಹೌದು ಅಂದ ನಾ ಏನೋ ಹೋಗಿ ದೊಡ್ಡ ಸಾಧನೆ ಮಾಡಬೇಕಾಗಿಲ್ಲ. ಇದ್ದಿದ್ದನ್ನು ಇದ್ದಂಗೆ ಹೇಳಿ ಹೌದು ಅನ್ನಿಸ್ಕೊಳ್ಳೋದು ಬಹಳ ದೊಡ್ಡದದು. ಸತ್ಯ ಯಾವತ್ತಿಗೂ ಕಹಿನೇ ಇರ್ತದೆ. ಹಾಗಾಗಿ ತಂದೆ ತಾಯಿಗಳಾಗಿರುವಂಥ ನಮ್ಮ ಜವಾಬ್ದಾರಿಯನ್ನು ನಾವು ಎಲ್ಲೋ ಮರೆಯಾಕತ್ತೀವಿ ಅನ್ನೋದಕ್ಕನೇ ಇವತ್ತಿಗೂ ಕಲಬುರಗಿ ಜಿಲ್ಲೆ ಕೊನೆಗೆ ಬಂದದೆ ಅಂತ ನನ್ನ ಅಭಿಪ್ರಾಯ ಆಗ್ತದೆ. ನಾವುಗಳು ಎಚ್ಚೆತ್ಕೊಳ್ಬೇಕಾಗಿದೆ. ಯಾವಾಗ ನಾವು ಎಚ್ಚೆತ್ಕೊಳ್ತೀವೋ ಆಗ ವಿದ್ಯಾರ್ಥಿಗಳು, ಹುಡುಗರು, ಮಕ್ಕಳು ಅನ್ನುವಂಥದ್ದು ಹೆಂಗಂದ್ರೆ ಒಂದು ಥರ ವೈಟ್ ಶೀಟ್ ಇದ್ದಂಗೆ. ಕಾಗದ ಒಂದೇ ಬರಿಗಾಗದ ಒಂದೇ, ಕಾಗದ ಒಂದೇ ಬರಿಗಾಗದ ಒಂದೇ. ಕವಿಯ ಕೈಗೆ ಕೊಟ್ಟರೆ ಕಾವ್ಯವಾಗುತ್ತದೆ, ಸಾಹಿತಿಯ ಕೈಗೆ ಕೊಟ್ಟರೆ ಸಾಹಿತ್ಯವಾಗುತ್ತದೆ, ಪೆದ್ದನ ಕೈಗೆ ಕೊಟ್ಟರೆ ರದ್ದಿಯಾಗುತ್ತದೆ, ಮಗುವಿನ ಕೈಗೆ ಕೊಟ್ಟರೆ ಹರಿದು ಬಿಸಾಕಿ ಬಿಡುತ್ತದೆ. ಕಾಗದ ಒಂದೇ ಬರಿಗಾಗದ ಒಂದೇ. ಆ ಪೇಜನ್ನು ಯಾರ ಕಡೆ ಕೊಡ್ತೀವಿ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಹಾಗಾಗಿ ಇಂಥ ನಿಷ್ಕಲ್ಮಶವಾಗಿರುವಂಥ ಆ ಮಕ್ಕಳ ಕೈಯೊಳಗೆ ನಾವು ಏನನ್ನ ಕೊಟ್ಟರೆ ಉದ್ಧಾರ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ಅದು ನಮ್ಮ ಕೈಯೊಳಗೆ ಅದೇ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸುವುದರ ಮೂಲಕ.
ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ದೇವರ ಮುಂದೆ ಹಚ್ಚುವ ದೀಪ ದೇವರಿಗೆ ಬೆಳಕು ಕೊಡುವುದಕ್ಕಲ್ಲ, ಆದರೆ ನಮ್ಮಲ್ಲಿರುವ ಕತ್ತಲೆಯನ್ನು ಕಳೆದು ಹೃದಯ ಮತ್ತು ಮನಸ್ಸನ್ನು ಬೆಳಗಿಸಲು.
With a big round of applause for his divine blessings and sparing Swamiji's valuable time with us. Ready to come to Thank you, ma'am.
ಹೋಗ್ಲಿಕ್ ಅವ್ರವ್ರು ಏನು ಮಾಡಕ್ ಮಾಡಕ್ ನಮ್ದು ಏನು ಮಾಡೋದು ಅದು ಮಾಡೋದು ಅಟ್ಟೆ.
Now I request our beloved chairman, sir, Professor Channareddy Patil, sir, to felicitate. Thank you, sir, for being with us and gracing our occasion. Sneha has secured 97% and Gururaj has secured 95% in most of the subjects by just 1 mark. So he has scored 99 in most of the subjects, and that's why his percentage is 99%. Let's give all these achievers a big round of applause. So these claps should encourage our upcoming SSLC batch. So may I request all the all should sound as music. Louder and louder. Parents, please, maybe next your children will be in the